ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಹಲವು ಗ್ರಾಮದಲ್ಲಿ ಇತ್ತೀಚೆಗೆ ಕಲುಷಿತ ನೀರು ಸೇವಿಸಿ ಜನ ಅಸ್ವಸ್ಥಗೊಂಡ ಹಿನ್ನೆಲೆ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಿಷಿ ಆನಂದ್ ಅವರು ಗ್ರಾಮಗಳು ಆದ ಮಿಣಜಗಿ, ಲಿಂಗದಳ್ಳಿ ಹಾಗೂ ನಾವದಗಿಗೆ ಭೇಟಿ ಕೊಟ್ಟು ಅಲ್ಲಿನ ನೀರಿನ ಮೂಲವನ್ನ ಪರಿಶೀಲಿಸಿ ಅಧಿಕಾರಿಗಳಿಗೆ ಅಗತ್ಯ ಸೂಚನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನೀರು ಕಲುಷಿತಗೊಳ್ಳದಂತೆ ನೋಡಿಕೊಳ್ಳಲು ಅಗತ್ಯ ಕ್ರಮವನ್ನು ಜರುಗಿಸಲು ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ ಎಂದರು. ಈ ಸಮಯದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಬಿರಾದರ್, ತಾಲೂಕು ಆರೋಗ್ಯಾಧಿಕಾರಿ ಸತೀಶ್ ತಿವಾರಿ, ಪಿಡಿಒ ಕಿರಣಗಿ ಮತ್ತಿತರರು ಹಾಜರಿದ್ದರು. ರಮೇಶ್ ದಲ್ಲಾಳಿ, ತಾಳಿಕೋಟಿ, ಬಂಗಾರದ ಗಣಿ ನ್ಯೂಸ್.
ಹಾಗಾಗಿ ಅದ ನೀರನ್ನೇ ಮಾಮೂಲು ಸಪ್ಲೈ ಹೋಗ್ತಿತ್ತು. ಈಗ ಮಾಡಿ.
ಸರ್. ಸರ.
ಯಾವಾಗ ನಿಮಗೆ ಅವಶ್ಯಕತೆ ಇತ್ತು ಅದನ್ನು ಕ್ಯಾಪ್ ತೆಗೆಸಿ ಯೂಸ್ ಮಾಡಿ, ಯೂಸ್ ಮಾಡಿಕೊಂಡು ಅಗೇನ್ ಕ್ಯಾಪ್ ಹಾಕಿ. ಏನು ಸಮಸ್ಯೆ ಇದೆ? ಕಾಮನ್ ಸೆನ್ಸ್ ಇದು. ಇದ್ದಾರೆ, ಅವ್ರ ಜೊತೆ ಮಾತಾಡಿ ಕೋರ್ಡಿನೇಟ್ ಮಾಡಿ ಮತ್ತೆ ಕ್ಲೀನಿಂಗ್ ಮಾಡೋಕ್ಕೆ ಏನು ಕ್ರಮ ತಗೋಬೇಕು ಒಂಚೂರು ನೋಡಿ ಪ್ರಾಕ್ಟಿಕಲ್ ಆಗಿ.
ಈ ಕಡೆ ಬರ್ರಿ ಸರ್, ಈ ಕಡೆ.
ಸರ್.
ಹಾಂ, ಓಕೆ ಓಕೆ. ಇಲ್ಲಿ ನೋಡ್ತಾ ಇದ್ದೀನಿ, ಕಾಣಿಸ್ತಾ ಇದೆ, ಏನು ಸಮಸ್ಯೆ ಇಲ್ಲ. ಸೊ ಇದು ನೀರು ಕ್ವಾಲಿಟಿ ಚೆನ್ನಾಗಿದೆ, ಏನೂ ಸಮಸ್ಯೆ ಇಲ್ಲ.
ಚೆನ್ನಾಗಿದೆ. ಪೆಟ್ಟು ಬಂದಾರ ಸರ್.
ನೀವು ಕರೆದ್ರು ಬರ್ತೈತಿ. ನೀವು ನಿನ್ನೆ ಬಂದಿದ್ದು ಕೇಳ ಸುವಾಸ.
ಇದನ್ನು ಸಹ ಟೇಸ್ಟ್ ಮಾಡಿದ್ರಿ, ಟೇಸ್ಟ್ ಆಗಿದೆ ಸರ್. ಇದು ನೀರು ಕ್ವಾಲಿಟಿ ಟೇಸ್ಟ್ ಆಗಿದೆ.
ಇಲ್ಲ, ಬಾಜು ಹಾಳು ಬಾವಿ ಅದಲ್ಲ, ಅದು
ಇದನ್ನು ಪಕ್ಕದಲ್ಲಿ ಏನು ಬಾವಿ ಇದೆ, ಬಹಳ ಹಳೆ ಇದೆ, ಏನೋ ಯೂಸ್ ಮಾಡೋದಿಲ್ಲ.
ದಿವಸದಿಂದ ಈ ಸಮಸ್ಯೆ, ವಾಂತಿ ಭೇದಿ ಸಮಸ್ಯೆ ಆಗ್ತಾ ಇದೆ. ತಾಳಿಕೋಟಿ ತಾಲೂಕಲ್ಲಿ ನಾವೋದಗಿ ಗ್ರಾಮ ಮತ್ತು ನಾಗೂರು, ಮಿಣಿಚಿ, ನಿನ್ನೆಯಿಂದ ಮಿಣಿಚಿ ಗ್ರಾಮದಲ್ಲಿನೂ ಈ ಥರ ಸಮಸ್ಯೆ ಕಾಣ್ತಾ ಇದೆ.
ಇದು ಸಂಬಂಧಪಟ್ಟ ನಾವು ಭೇಟಿ ಮಾಡೋಕ್ಕೆ ಅಲ್ಲಿ ಬಂದಿದ್ದೀನಿ.
ಹ್ಞೂ.
ಓಕೆ, ಈಗ ಗ್ರೌಂಡ್ ಪರಿಸ್ಥಿತಿ ಏನಿದೆ, ವಾಸ್ತವಿಕ ಪರಿಸ್ಥಿತಿ ಏನಿದೆ, ಅದನ್ನು ನೋಡೋಕ್ಕೆ ನಾವು ಇಲ್ಲಿ ವಿಸಿಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಈಗ ಈ ಸರಿ, ಈ ವರ್ಷ ಸ್ವಲ್ಪ ಮಳೆ ಜಾಸ್ತಿ ಬಂದಿದೆ. ಸೊ ಬೋರ್ವೆಲ್ ಅಥವಾ ವಾಟರ್ ಸೋರ್ಸ್ ಏನಿದೆ, ಅದು ಸುತ್ತಮುತ್ತ ಏರಿಯಾಯಿಂದ ಮಳೆ ನೀರು ಸ್ವಲ್ಪ ಬೋರ್ಗೆ ಬಂದಿದೆ. ಆದ್ದರಿಂದ ಈ ಥರ ಸಮಸ್ಯೆ ಆಗಿಬಿಟ್ಟಿದೆ.
ಸರಿ ಸರ್.
ಮತ್ತೆ ಈ ಕಲುಷಿತ ನೀರು ಬಗ್ಗೆ ನಾವು ಸಾಕಷ್ಟು ನಿರ್ದೇಶನ, ಇನ್ಸ್ಟ್ರಕ್ಷನ್ಸ್ ತಾಲೂಕಾ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಗೆ ಮುಂಚಿತವಾಗಿ ಆಲ್ಮೋಸ್ಟ್ 2-3 ವಾರ ಮೊದಲೇ ನಾವು ಕೊಟ್ಟಿದ್ದೀವಿ. VC ಮೂಲಕ ಕೊಟ್ಟಿದ್ದೀವಿ ಮತ್ತು ಲೆಟರ್ ಮುಖಾಂತರ ಕೊಟ್ಟಿದ್ದೀವಿ. ವಾಟರ್ ಸ್ಯಾಂಪಲ್ಸ್, ಓಕೆ, ಎಲ್ಲ ಸೋರ್ಸಸ್, ಎಲ್ಲಿ ಎಲ್ಲಿ ನೀರ್ದು ಸೋರ್ಸಸ್ ಇದೆ, ಅದನ್ನು ಸೋರ್ಸ್ ವಾಟರ್ ಸ್ಯಾಂಪಲ್ಸ್ ಟೆಸ್ಟ್ ಮಾಡಬೇಕು. ಸೊ ನಮ್ಮ ಜಿಲ್ಲೆಯಲ್ಲಿ ಆ ಥರ ಎರಡು ಲ್ಯಾಬೋರೇಟ್ರಿ ಇದೆ.
ಹ್ಞೂ ಸರ್.
ಒಂದು ವಿಜಯಪುರದಲ್ಲಿ ಮತ್ತು ಇನ್ನೊಂದು ಇಂಡಿ ತಾಲೂಕಾದಲ್ಲಿ. ಸೊ ಅಲ್ಲಿ RWS department, okay, ಅವರು ರೆಗ್ಯುಲರ್ ಆಗಿ ನಿರಂತರ ವಾಟರ್ ಸ್ಯಾಂಪಲ್ಸ್ ಟೆಸ್ಟ್ ಮಾಡುತ್ತಾರೆ. ಇನ್ನೊಂದು ಡಿಸ್ಟ್ರಿಕ್ಟ್ ಸರ್ವಿಲೆನ್ಸ್ ಆಫೀಸರ್ ಅವರು ಕಚೇರಿಯಲ್ಲಿ ಅವರು ಸಹ ವಾಟರ್ ಸ್ಯಾಂಪಲ್ಸ್ ಟೆಸ್ಟ್ ಮಾಡುತ್ತಾರೆ. ಟೆಸ್ಟ್ ಮಾಡಿಕೊಂಡು ಅವರು ಏನು ರಿಸಲ್ಟ್ ಬರುತ್ತೆ, ರಿಸಲ್ಟ್ ಪ್ರಕಾರ ಅವರು ಕ್ರಮ ತಗೋತಿದ್ದಾರೆ. ಸೊ ವಾಟರ್ ಸ್ಯಾಂಪಲ್ಸ್ ಎಲ್ಲಿ ಎಲ್ಲಿ ಅನ್ಫಿಟ್ ಇದೆ, ಅದರಲ್ಲಿ ನಮಗೆ ಜನರಿಗೆ ಗಮನಕ್ಕೆ ತರಿಸ್ಬೇಕು ಕಿ ಆ ವಾಟರ್ದು ಸೋರ್ಸ್ ಯೂಸ್ ಮಾಡಬೇಡ. ಓಕೆ, ಮತ್ತು ಈಗ ಸರ್ಕಾರದಿಂದ ನಿರ್ದೇಶನ ಬಂದಿದೆ, ಎಲ್ಲ ವಾಟರ್ ಸೋರ್ಸಸ್, OHT ಇರ್ಬೋದು ಅಥವಾ ಬೋರ್ವೆಲ್ ಇರ್ಬೋದು, ಎಲ್ಲ ವಾಟರ್ ಸೋರ್ಸಸ್ ಟೆಸ್ಟ್ ಮಾಡಬೇಕು.